ಅಭಿನಂದನಾ ಸಭೆ ಇದೇ ತಿಂಗಳು ಜನವರಿ 27ನೇ ತಾರೀಕು ಮಾಡೋದು ಅಂತ ಹೇಳಿ ತೀರ್ಮಾನ ಆಯಿತು.
ಮಂಜು.
ಒಂದು
ಮಂಜು.
ಅಭಿನಂದನಾ ಸಮಿತಿಯೊಂದನ್ನ ಈಗಾಗಲೇ ರಚಿಸಲಾಗಿದೆ. ಗೌರವಾಧ್ಯಕ್ಷರಾಗಿ MP Shri BY Raghavendra ಅವರು ಇದ್ದಾರೆ. ಅದರ ಅಧ್ಯಕ್ಷರಾಗಿ ಶ್ರೀ ಹಾಗೂ ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿ ಡಾಕ್ಟರ್ ಧನಂಜಯ ಸರ್ಜಿ ಅವರಿದ್ದಾರೆ. ಅದರ ಉಪಾಧ್ಯಕ್ಷರುಗಳಾಗಿ ಹಲವಾರು ಪ್ರಮುಖರು ಇಲ್ಲಿರುವಂಥವರೆಲ್ಲ ಆಹ್ವಾನಿಸಿ ಅವತ್ತಿನ ದಿನದ ನಾಳೆ 9ನೇ ತಾರೀಕಿಗೆ ರುದ್ರೇಗೌಡರಿಗೆ 74 ವರ್ಷ ತುಂಬಿ 75 ವರ್ಷಕ್ಕೆ ಪಾದಾರ್ಪಣೆ. ಒಂದು ಸನ್ಮಾನ, ನಾಗರಿಕ ಸನ್ಮಾನ ಜೊತೆಗೆ ಒಂದು ಅಭಿನಂದನೆಯನ್ನ ಹೇಳಬೇಕು ಅಂತ ಹೇಳಿ ಅವರ ಕೊಡುಗೆಗಳನ್ನ ಸ್ಮರಿಸುವಂತ ಒಂದು ದಿನವಾಗಿ ಜನವರಿ 27ನ್ನ ಅಮೃತಮಯಿ ಅನ್ನೋ ಹೆಸರಿನಲ್ಲಿ ಆಚರಿಸಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಮೊನ್ನೆ ಒಂದು ಪೂರ್ವಭಾವಿ ಸಭೆ ಕೂಡ ಆಯಿತು. ಸಭೆಯಲ್ಲಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಚರ್ಚೆ ಮಾಡಿ ಕ್ರೋಢೀಕರಿಸಿ ಇವತ್ತು ಕಾರ್ಯಕ್ರಮದ ರೂಪುರೇಷೆ ಹೇಗಿದೆ, ಹೇಗಿರುತ್ತೆ, ಏನೇನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಕ್ಕೆ ನಾನು ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ CG Venkatappa sir.
ಕರ್ನಾಟಕ ಶಾಸಕ ಕೈಗಾರಿಕೋದ್ಯಮಿ ಹಾಗೂ ಎಸ್. ರುದ್ರೇಗೌಡರು ಸ್ಥಳೀಯ ಗ್ರಾಮದ.
ಒಂದು ಅದ್ಭುತ ಶಕ್ತಿ. ರುದ್ರೇಗೌಡರು ಅಂದ್ರೆ ಒಂದು ಪ್ರೀತಿಯ ಆಗರ. ರುದ್ರೇಗೌಡರು ಅಂದ್ರೆ ಒಂದು ಕಲ್ಪವೃಕ್ಷ ಇದ್ದಾಗೆ. ರುದ್ರೇಗೌಡರು ಅಂದ್ರೆ ಒಬ್ಬ ಕಾಮಧೇನು ಇದ್ದಾಗೆ. ರುದ್ರೇಗೌಡರು ಅಂದ್ರೆ ಒಂದು ಜೀವನದಿ ಇದ್ದಾಗೆ.
ಮೈಕ್ ಕೈ ಕೆಳಗೆ ಬಿದ್ದಿತ್ತು.
ರುದ್ರೇಗೌಡರು ಅಂದ್ರೆ ನಿಜವಾಗ್ಲೂ ಒಂದು ಅಮೃತಕ್ಕೆ ಸಮ, ಅಮೃತಮಯಿ. ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತಮಯಿ ಅನ್ನೋ ಕಾರ್ಯಕ್ರಮವನ್ನ ಜನವರಿ 27ನೇ ತಾರೀಕು ಸರ್ಜಿ ಕನ್ವೆನ್ಷನ್ ಹಾಲಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿನ ಮೂರು ಗೋಷ್ಠಿಗಳು ಆಗ್ತದೆ. ಬೆಳಗಿನ ಹೊತ್ತು ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಮೌಲ್ಯಾಧಾರಿತ ರಾಜಕಾರಣ ಮತ್ತು ಸಾಧನೆಗೊಂದು ಗುರಿ. ಯಾಕೆಂದ್ರೆ ಈ ಮೂರು ಗೋಷ್ಠಿಗಳು ಯಾಕೆ ಹಮ್ಮಿಕೊಂಡಿದೀವಿ ಅಂದ್ರೆ, ಒಂದು ರಾಜಕೀಯವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಒಂದು ಸಾಮಾಜಿಕವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಹಾಗೆ ಅವರ ಪರಿಶ್ರಮ ಕೈಗಾರಿಕೆಯಲ್ಲೂ ಕೂಡ ಬಹಳಷ್ಟು ಇರೋದ್ರಿಂದ ಈ ಮೂರು ಸುದ್ದಿಗೋಷ್ಠಿಗಳನ್ನ ಬೆಳಗಿನ ಹೊತ್ತು 10:30ರಿಂದ 1 ಗಂಟೆಗೆ 27ನೇ ತಾರೀಕು ಶನಿವಾರದಂದು ಜನವರಿ 27 ತನಕ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನದ ಅವಧಿ ಅಂತರಂಗ ಬಹಿರಂಗ ಅಂತ ಹೇಳಿ, ಈಗ ಹೇಗೆ ವಿಕಮ್ ವಿತ್ ರಮೇಶ್ ತರ ಇರುತ್ತೋ ಅದೇ ರೀತಿಯಲ್ಲಿ ಅವರಿಗೆ 20 ಯುವಕರು ಅವರ ಕ್ವಶನ್ನ ಹಾಕ್ತಾರೆ. ಅವರು ಬೆಳೆದು ಬಂದಂತಹ ದಾರಿಯನ್ನ ಅವರು ಸ್ವತಃ ರುದ್ರೇಗೌಡರು ಉತ್ತರಿಸಲಿದ್ದಾರೆ. ಸಂಜೆಯ ಕಾರ್ಯಕ್ರಮಕ್ಕೆ ಅಭಿನಂದನೆ ಮಾಡಲಿಕ್ಕೋಸ್ಕರ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಸುಮಾರು 4ರಿಂದ 5 ವರ್ಷದಿಂದ ಶಿವಮೊಗ್ಗಕ್ಕೆ ಅವ್ರನ್ನ ಕರೆಸಬೇಕು ಅಂತ ಪ್ರಯತ್ನ ನಡೆದಿತ್ತು. ಬಟ್ ರುದ್ರೇಗೌಡರಿಗೋಸ್ಕರ ಅವರು ಒಪ್ಕೊಂಡು ಬರ್ತಾ ಇದ್ದಾರೆ. ಕಾರ್ಯಕ್ರಮ ಉದ್ಘಾಟನೆಯನ್ನು BS ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ಅಭಿನಂದನಾ ಬುಕ್ ರಿಲೀಸ್ ಮಾಡೋದು ಕಾರ್ಯಕ್ರಮಕ್ಕೆ ಸಿದ್ದರಾಮಣ್ಣ, RK Siddaramaiah sir ಬರ್ತಾರೆ, ಅವರಿಗೆ ಸ್ವಾಗತಿಸ್ತೇನೆ. ಅವರ ಪುಸ್ತಕವನ್ನ ಬಿಡುಗಡೆ ಮಾಡೋದಕ್ಕೆ ರುದ್ರೇಗೌಡ the iron man ಅನ್ನುವಂತಹ ಪುಸ್ತಕ ಸುಮಾರು 6 ತಿಂಗಳ ಸತತ ಪ್ರಯತ್ನದಿಂದ ಆಗಿರುವಂತಹ ಒಂದು ಪುಸ್ತಕ, ಯುವಜನರಿಗೆ ಒಂದು ಮಾರ್ಗದರ್ಶನವನ್ನು ಕೊಡುವಂತಹ, ಒಂದು ಸ್ಫೂರ್ತಿಯನ್ನು ಕೊಡುವಂತಹ ಒಂದು ಪುಸ್ತಕವನ್ನ ಬಿಡುಗಡೆಯನ್ನ ಬಸವರಾಜ್, ಸ್ಪೀಕರ್ ಆಗಿರುವಂತಹ ಶ್ರೀಯುತ ಬಸವರಾಜ್ ಹೊರಟ್ಟಿ ಅವರು ಇದನ್ನ ಬಿಡುಗಡೆ ಮಾಡಲಿದ್ದಾರೆ. ಮುಖ್ಯ ಪ್ರೇರಣಾ ರೂಢಿಯನ್ನ ಷಡಕ್ಷರಿ ರಮಣಶ್ರೀ ಫೌಂಡೇಶನ್ ಅವರಂತ ನಾಡೋಜ ಷಡಕ್ಷರಿ ಅವರು ಪ್ರೇರಣಾ ನುಡಿಯಲಿದ್ದಾರೆ. ಹಾಗೂ ಅಭಿನಂದನಾ ಭಾಷಣವನ್ನ BN Shankar ಅವರು ಮಾಡಲಿದ್ದಾರೆ. ಹೀಗೆ ಸಮಾಜದ, ನಮ್ಮ ಜಿಲ್ಲೆಯ ಅನೇಕ ಪ್ರಮುಖರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಸಮಿತಿಯ ಗೌರವಾಧ್ಯಕ್ಷರಾಗಿ BY Raghavendra, ಶ್ರೀಯುತ BY Raghavendra ಅವರು ಇರ್ತಾರೆ. ಅಧ್ಯಕ್ಷರಾಗಿ ಶ್ರೀಯುತ DG ಬೆನಕಪ್ಪನವರು ಇರ್ತಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಇರ್ತಾರೆ. ಉಪಾಧ್ಯಕ್ಷರಾಗಿ RK ಸಿದ್ದರಾಮಣ್ಣವರು ಇರ್ತಾರೆ, ಶ್ರೀಯುತ RK Siddaramaiah ಇರ್ತಾರೆ. ಉಪಾಧ್ಯಕ್ಷರಾಗಿ ಶ್ರೀಯುತ ಜ್ಯೋತಿ ಪ್ರಕಾಶ್ ಅವರಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀಯುತ ರಮೇಶ್ ಹೆಗಡೆ ಅವರು, ಶ್ರೀಯುತ ಗೋಪಿನಾಥ್ ಅವರು, ಶ್ರೀಯುತ ಹಂಜಿ ರುದ್ರಣ್ಣ ಅವರು ಇರ್ತಾರೆ. ನಮ್ಮ ಶಾಸಕರಾದಂತಹ ಶ್ರೀಯುತ ಚನ್ನಬಸಪ್ಪನವರು, ವಿಧಾನ ಪರಿಷತ್ ಸದಸ್ಯರಾದಂತಹ DS Arun ಅವರು, ಮತ್ತೆ ಮಾಜಿ MLA ಆದಂತಹ ಚಂದ್ರಶೇಖರಪ್ಪನವರು ಇದಕ್ಕೆ ಉಪಾಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. R Prasanna Kumar MLC, ex MLC R Prasanna Kumar ಅವರು ಕೂಡ ಇದರಲ್ಲಿ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ನಾವು ದಯವಿಟ್ಟು ಜನರಿಗೆ ತಲುಪಿಸಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲ ಕೇಳಿಕೊಳ್ಳುತ್ತೇನೆ.
ಇದು ಸರ್, ವಿಚಾರ ಸಂಕಿರಣ ಎಷ್ಟೊತ್ತಿಗೆ?
ಅವ್ರನ್ನ ಸನ್ಮಾನವನ್ನು ಮಾಡಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ರುದ್ರೇಗೌಡರನ್ನು ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಒಂದು ಅಭಿನಂದನಾ ಸಮಾರಂಭ ನಡೆಸಬೇಕು ಅಂತ ಅನ್ನುವಂಥ ಯೋಜನೆಯನ್ನು ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿ. ಶಿವಮೊಗ್ಗದ ಒಂದು ವಿಶೇಷ, ಯಾವುದೇ ಪಕ್ಷದಲ್ಲಿ ಇರಲಿ, ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಂಥವ್ರಿಗೆ ಸಾಧಕರನ್ನ ಗುರುತಿಸ್ತಕ್ಕಂಥ ಇದ್ರೊಳಗೆ ಯಾವತ್ತೂ ಕೂಡ ನಾವು ಶಿವಮೊಗ್ಗದ ಸಂಸ್ಕೃತಿ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಅದೇ ರೀತಿ ರುದ್ರೇಗೌಡರದು ಕೂಡ ನಿಜ ಅವಕಾಶಗಳು ಅವರಿಗೆ ಸಿಕ್ಕಿತ್ತು. KPSC ಸದಸ್ಯರಾಗಿ ಶುದ್ಧವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಇದನ್ನು ಕೂಡ ಅವರು ತೋರಿಸಿದ್ದಾರೆ. ಅದೇ ರೀತಿ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಇದು ಅವರಿಗೆ ಸಿಕ್ಕಂತ ಅವಕಾಶ. ಆದ್ರೆ ಅವರ ಜೀವನದ ಬಹಳ ದೊಡ್ಡ ಸಾಧನೆ ಅಂತಂದ್ರೆ ಶಿವಮೊಗ್ಗ ನಗರಕ್ಕೆ ಉದ್ಯೋಗದ ಸೃಷ್ಟಿಯಲ್ಲಿ ಬಹಳ ದೊಡ್ಡ ಪಾಲು ಅವ್ರಿಗಿದೆ. ವಿಶೇಷವಾಗಿ ನಾವು ಕೈಗಾರಿಕಾ ಕ್ಷೇತ್ರದಲ್ಲಿ ಯೋಚನೆ ಮಾಡಿದರೆ ಶಿವಮೊಗ್ಗ ನಾರಾಯಣ ಶಾಸ್ತ್ರಿಗಳನ್ನ ನೆನಪು ಮಾಡ್ಕೋತೀವಿ, ಗುಂಡೂರಾಯರನ್ನ ನೆನಪು ಮಾಡ್ಕೋತೀವಿ, ದಿವೇಕರ್ ಅವರನ್ನ ನೆನಪು ಮಾಡ್ಕೋತೇವೆ. ಅದೇ ಸಾಲಿನಲ್ಲಿ ನಿಲ್ತಕ್ಕಂಥ ಇನ್ನೊಂದು ವ್ಯಕ್ತಿ ಯಾರಾದ್ರೂ ನಮ್ಮ ಕಣ್ಣು ಮುಂದೆ ನಮ್ಮ ಕಾಲಘಟ್ಟದಲ್ಲಿ ಇರುವಂತದ್ದಾದ್ರೆ ಅದು ರುದ್ರೇಗೌಡರು ಅನ್ನುವಂಥ ಮಾತಿದೆ. ಹಾಗಾಗಿ ಬಹಳ ದೊಡ್ಡ ಉದ್ಯೋಗ ಸೃಷ್ಟಿ ಮಾಡಿದಂಥದ್ದು, ಉದ್ಯೋಗವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಹೊಸದಾಗಿ ಬರ್ತಕ್ಕಂಥವ್ರಿಗೆ ಪ್ರೇರಣೆ ಆಗ್ತಕ್ಕಂಥ ಬಹಳ ದೊಡ್ಡ ಸಾಧನೆ ರುದ್ರೇಗೌಡರು. ಹಾಗಾಗಿ ಅವರನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರ ಸಾಧನೆಯನ್ನ ಗಮನಿಸ್ತಾರೆ. ಯಾವುದೋ ಇದು ಸಲ್ತಕ್ಕಂಥದ್ದು ಯಾವುದೋ ಒಬ್ಬ ವ್ಯಕ್ತಿಗೆ ಅಲ್ಲ, ಇದು ಅವ್ರು ಮಾಡಿದಂಥ ಸಾಧನೆಗೆ ಈ ಅಭಿನಂದನೆ ಅನ್ನುವಂಥದ್ದು. ಆ ಅಭಿನಂದನೆ ಮುಖಾಂತರ ಎಲ್ರಿಗೂ ಕೂಡ, ವಿಶೇಷವಾಗಿ ಯಾರು ಕೈಗಾರಿಕಾ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದಾರೆ, ಸಾಮಾಜಿಕ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದಾರೆ, ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥವ್ರು ಯಾರಿದ್ದಾರೆ, ಅವರಿಗೆ ಒಂದು ರೀತಿ ಈ ಅಭಿನಂದನಾ ಸಮಾರಂಭ ನಿಜಕ್ಕೂ ಪ್ರೇರಣೆ ಆಗಬೇಕು ಅನ್ನುವಂಥ ಆಶಯದೊಂದಿಗೆ ಈ ಅಭಿನಂದನಾ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.